ನಮಸ್ಕಾರ, bidar ರೌಂಡಪ್ಗೆ ಸ್ವಾಗತ. ನಾನು ಶುಭಾ ಎಂಪೋಲ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಇವತ್ತಿನ ಪ್ರಮುಖ ಸುದ್ದಿಗಳನ್ನ. ತ್ಯಾಗ ಸ್ಫೂರ್ತಿಯ ಸಂಕೇತ ಮಾತೆ RamabaiAmbedkar ಅವರ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಿಸಲು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರುವಂತೆ ಮಾಜಿ ವಿಧಾನ ಪರಿಷತ್ ಸದಸ್ಯ vijaysingh ಅವರಿಗೆ ಮಾನವ ಬಂಧುತ್ವ ವೇದಿಕೆ ಬಸವ ಕಲ್ಯಾಣ ತಾಲೂಕಾ ಘಟಕದ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದ vijaysingh, ನಾನು ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಾದ eshwarkhandre ಅವರಿಗೆ ಹಾಗೂ ಸಚಿವರಾದ ರಹೀಂ ಖಾನ್ ಅವರನ್ನು ಭೇಟಿ ಮಾಡಿ ಅವರ ಗಮನಕ್ಕೆ ತಂದು ಮಾತೋಶ್ರೀ RamabaiAmbedkar ಅವರ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಿಸಲು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರುತ್ತೇನೆ ಎಂದು ಭರವಸೆ ನೀಡಿದರು.
ತ್ಯಾಗ ಸ್ಫೂರ್ತಿ ಮಾತೆಯಾದ RamabaiAmbedkar ಅವರ ಜಯಂತ್ಯೋತ್ಸವ ಆಚರಣೆ ಮಾಡಬೇಕು ಅಂತ ಬಹಳಷ್ಟು ಕಡೆಯಿಂದ ನಮಗೆ ಒತ್ತಡ ಬರ್ತಾ ಇದೆ. ಇದ್ರ ಬಗ್ಗೆ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳಿಗೆ ಒತ್ತಡ ಹಾಕಿ ಅವ್ರ ಜೊತೆ ಚರ್ಚೆ ಮಾಡಿ ಈ ಜಯಂತ್ಯೋತ್ಸವ ಆಚರಣೆ ಸರ್ಕಾರ ವತಿಯಿಂದ ಆಚರಣೆ ಮಾಡಬೇಕು ಅಂತ ನಾವು ಬೇರೆ ನಮ್ಮ ಉಸ್ತುವಾರಿ ಸಚಿವರು ಮತ್ತು ರಹೀಂ ಖಾನ್ ಅವರು ಮತ್ತು ಎಲ್ಲ ಶಾಸಕರು ಎಲ್ಲ ಸೇರ್ಕೊಂಡು ನಮ್ಮ ಕಡೆಯಿಂದ ಪರ್ಸ್ನಲ್ ಆಗಿ ನಾವು ಒತ್ತಡ ಹಾಕ್ತೀವಂತ ನಮ್ಮೆಲ್ಲ ಮುಖಂಡರಿಗೆ ನಾವು ಆಶ್ವಾಸನೆ ಕೊಡ್ತೇವೆ. ಆದಷ್ಟು ಬೇಗ ನಮ್ಮ ಇದು ಜಯಂತ್ಯೋತ್ಸವ ಆಚರಣೆ ಮಾಡಬೇಕು. ಸರ್ಕಾರ ವತಿಯಿಂದ ಏನು ಬೇರೆ ಎಲ್ಲ ಜಯಂತಿಗಳು ಮಾಡ್ತಾ ಇದ್ದೀವಿ, ಅದೇ ರೀತಿ RamabaiAmbedkar ಅವ್ರದ್ದು ಜಯಂತಿ ಆಚರಣೆ ಮಾಡಬೇಕು ಅಂತ ನಾವು ಒತ್ತಡ ಹಾಕ್ತೇವೆ.
ಬೆಂಗಳೂರಿನ ಕಾವೇರಿ ಆಸ್ಪತ್ರೆ ಸಮೂಹದ ವತಿಯಿಂದ ಬನ್ನೇರುಘಟ್ಟ ಉದ್ಯಾನಕ್ಕೆ ಕೊಡುಗೆಯಾಗಿ ನೀಡಿದ ಆಂಬ್ಯುಲೆನ್ಸ್ ವಾಹನವನ್ನು ಅರಣ್ಯ ಇಲಾಖೆಯ ಪರವಾಗಿ ಅರಣ್ಯ ಜೀವಶಾಸ್ತ್ರ ಮತ್ತು ಪರಿಸರ ಸಚಿವ ಹಾಗೂ bidar ಜಿಲ್ಲಾ ಉಸ್ತುವಾರಿ ಸಚಿವ eshwarkhandre ಅವರು ಇಂದು ಬೆಂಗಳೂರಿನಲ್ಲಿ ಸ್ವೀಕರಿಸಿ ಉದ್ಯಾನದ ಕಾರ್ಯನಿರ್ವಾಹಕ ನಿರ್ದೇಶಕ ಸೂರ್ಯ ಸೇನ್ ಅವರಿಗೆ ಹಸ್ತಾಂತರಿಸಿದರು. ಆಂಬ್ಯುಲೆನ್ಸ್ ಹಸ್ತಾಂತರಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತುರ್ತು ಆರೋಗ್ಯ ಸಂದರ್ಭದಲ್ಲಿ ಸ್ಥಳೀಯ ಪಂಚಾಯಿತಿ ವ್ಯಾಪ್ತಿಯ ನಿವಾಸಿಗಳಿಗೆ, ಉದ್ಯಾನ ಸಿಬ್ಬಂದಿಗೆ ಮತ್ತು ಪ್ರವಾಸಿಗರಿಗೆ ಈ ಆಂಬ್ಯುಲೆನ್ಸ್ ನೆರವು ಲಭಿಸುವಂತಾಗಬೇಕು. ರಾಷ್ಟ್ರೀಯ ಉದ್ಯಾನಕ್ಕೆ ಬರುವ ಪ್ರವಾಸಿಗರಿಗೆ ಮತ್ತು ಇಲ್ಲಿನ ಸಿಬ್ಬಂದಿಗೆ ತುರ್ತು ಆರೋಗ್ಯ ಸೇವೆಯ ಅಗತ್ಯವಿದ್ದಾಗ ಆಸ್ಪತ್ರೆಗೆ ಕರೆತರಲು ಆಂಬ್ಯುಲೆನ್ಸ್ ವಾಹನದ ಅಗತ್ಯ ಮನಗಂಡು ಕಾವೇರಿ ಆಸ್ಪತ್ರೆಯವರು ಇಂದು ಒಂದು ಆಂಬ್ಯುಲೆನ್ಸ್ ಅನ್ನು ಸಾಂಸ್ಥಿಕ ಸಾಮಾಜಿಕ ಹೊಣೆಗಾರಿಕೆ ಅಡಿ ನೀಡಿದೆ. ಆಸ್ಪತ್ರೆಯ ಈ ಸಾಮಾಜಿಕ ಕಳಕಳಿಗೆ ಶ್ಲಾಘನೀಯ ಎಂದು ಹೇಳಿದರು.
ಕಾವೇರಿ ಆಸ್ಪತ್ರೆ ಸಮೂಹದವರು ನಮ್ಮ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಜೈವಿಕ ಉದ್ಯಾನವನಕ್ಕೆ ಒಂದು ಆಂಬ್ಯುಲೆನ್ಸ್ ಅನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದರ ಅಧ್ಯಕ್ಷರಾದಂಥ ವಿಜಯ್ ಭಾಸ್ಕರನ್ ಅವರಿದ್ದಾರೆ, ಸ್ಯಾಮ್ ಅವರಿದ್ದಾರೆ. ಅವರಿಗೆ ನಾನು ನನ್ನ ಪರವಾಗಿ, ನಮ್ಮ ಇಲಾಖೆ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಆಂಬ್ಯುಲೆನ್ಸ್ ಅನ್ನು ನಾವು ನಮ್ಮ ಬನ್ನೇರುಘಟ್ಟ ಜೈವಿಕ ಆ ಉದ್ಯಾನವನದ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದಂಥ ಸೂರ್ಯ ಸೇನ್ಗೆ ಬಹಳ ಹರ್ಷದಿಂದ ಹೆಮ್ಮೆಯಿಂದ ಹಸ್ತಾಂತರ ಮಾಡ್ತಾ ಇದ್ದೇನೆ. ಜೈವಿಕ ಉದ್ಯಾನವನ ಅತ್ಯಂತ 70ರಲ್ಲಿ ಪ್ರಾರಂಭ ಆಗಿ 74ರಲ್ಲಿ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳಿ ಘೋಷಣೆ ಆಗಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಅಲ್ಲಿ ಸುಮಾರು ಹುಲಿ ಸಫಾರಿ ಇದೆ, ಚಿರತೆ ಸಫಾರಿ ಇದೆ, ಕರಡಿ ಸಫಾರಿ ಇದೆ. ಮೊನ್ನೆ ಮೊನ್ನೆ ನಾನೇ ಚಿರತೆ ಸಫಾರಿ ಉದ್ಘಾಟನೆ ಮಾಡಿದ್ದೆ. ನಂತರ ಇನ್ನೂ ನಮ್ಮ ಪ್ರವಾಸಿಗರ ಸಂಖ್ಯೆ ಬಹಳ ಜಾಸ್ತಿ ಆಗಿದೆ. ಇವತ್ತು ಮಹಿಳೆಯರು ಬರ್ತಾರೆ, ಅಲ್ಲಿ ಮಕ್ಕಳು ಬರ್ತಾರೆ, ಬೇರೆ ರಾಜ್ಯದಿಂದ ಜನ ಬರ್ತಾರೆ. ಇದು ಆಕರ್ಷಣೀಯ ಒಂದು ಕೇಂದ್ರವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಹೀಗಾಗಿ ಅಲ್ಲಿ ಅನೇಕ ಜನ, ಸುಮಾರು ಜನ ಸಿಬ್ಬಂದಿಗಳು ಅಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ತುರ್ತಾಗಿ ಅವ್ರಿಗೆ ಯಾರಿಗಾದರೂ ಆರೋಗ್ಯದ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥದ್ದಾಗಲಿ ಅಥವಾ ಫಸ್ಟ್ ಏಡ್ ಕೊಡುವಂಥದ್ದಕ್ಕೆ ಅಥವಾ ಸ್ಥಳೀಯವಾಗಿ ಆ ಗ್ರಾಮ ಪಂಚಾಯತಿಯಲ್ಲಿ ಸಹಿತ ಏನಾದರೂ ತೊಂದರೆ ಆಯಿತು ಅಂತ ಹೇಳಿದರೆ ಈ ಆಂಬ್ಯುಲೆನ್ಸ್ ಬಹಳ ಸಹಕಾರಿ ಆಗ್ತದೆ. ಅದಕ್ಕೆ ನಾನು ಯಾರು ಈ ಆಂಬ್ಯುಲೆನ್ಸ್.
ಗಮಸುಬಾಯಿ ತಾಂಡಾ ಬೋಂತಿಯಲ್ಲಿರುವ ಜಗದಂಬಾ ದೇವಸ್ಥಾನದ 16ನೆಯ ಜಾತ್ರಾ ಮಹೋತ್ಸವ ಫೆಬ್ರವರಿ 10ರಿಂದ 12ರವರೆಗೆ ಅದ್ದೂರಿಯಾಗಿ ನಡೆಯಲಿದೆ ಎಂದು ಮಾಜಿ ಸಚಿವ ಹಾಗೂ ಔರಾದ್ ಬಿ ಶಾಸಕ ಪ್ರಭು ಬಿ ಚವ್ಹಾಣ್ ತಿಳಿಸಿದ್ದಾರೆ. ಇಂದು ಔರಾದ್ನ ಶಾಸಕರ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, 2009ರಿಂದ ಸಂತ ಡಾಕ್ಟರ್ ರಾಮರಾವ್ ಮಹಾರಾಜರ ಅಮೃತ ಹಸ್ತದಿಂದ ಆರಂಭವಾದ ಜಾತ್ರೆಯನ್ನು ಪ್ರತಿ ವರ್ಷ ಅದ್ದೂರಿಯಾಗಿ ನಡೆಸಲಾಗುತ್ತಿದೆ. ಈ ವರ್ಷ ಇಚ್ಛಾಪೂರ್ತಿ ಮಾತಾ ಜಗದಂಬಾ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಜಾತ್ರೆ ನಡೆಯಲಿದೆ. ಫೆಬ್ರವರಿ 10ರಂದು ಪೂಜೆ, ಅರ್ಚನೆ, ಅಭಿಷೇಕ, ಹೋಮ ಹವನಗಳು ಸೇರಿದಂತೆ ವಿವಿಧ ಧಾರ್ಮಿಕ ಕಾಯಂ ಕಾರ್ಯಗಳು ಹಾಗೂ ಫೆಬ್ರವರಿ 11ರ ಬೆಳಗ್ಗೆ 11:30ಕ್ಕೆ ಸೇವಾಲಾಲ್ ಮಹಾರಾಜರು, ಸಂತ ಡಾಕ್ಟರ್ ರಾಮರಾವ್ ಮಹಾರಾಜರು ಹಾಗೂ ಮಾತಾ ಜಗದಂಬಾ ದೇವಿಯ ಧ್ವಜಾರೋಹಣ ಕಾರ್ಯಕ್ರಮ ಬೆಳಗ್ಗೆ 8ರಿಂದ ಸಂಜೆ 5ರವರೆಗೆ ವೈಭವದ ಜನಪದ ಉತ್ಸವ ಜರುಗಲಿದೆ. ಸಂಜೆ 7ರಿಂದ ಬಂಜಾರ ಕಲಾವಿದರಿಂದ ಭಜನೆ ಕಾರ್ಯಕ್ರಮ, ಫೆಬ್ರವರಿ 12ರ ಮಧ್ಯಾಹ್ನ 2ರಿಂದ ಜಂಗಿ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿಪಟುಗಳು ಆಗಮಿಸಲಿದ್ದಾರೆ. ವಿಜೇತರಿಗೆ ಪ್ರಥಮ ಬಹುಮಾನವಾಗಿ 11,001 ರೂಪಾಯಿ ಹಾಗೂ ದ್ವಿತೀಯ ಬಹುಮಾನವಾಗಿ 7,001 ನಗದು ಮತ್ತು ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು ಎಂದು ಹೇಳಿದರು.
ಆಮೇಲೆ ಜಿಲ್ಲೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಮುಖಂಡರು ಬರ್ತಾ ಇದ್ದಾರೆ. ಫೆಬ್ರವರಿ 6ರಂದು ಪೂಜಾ ಪುರಸ್ಕಾರ ಹೇಳಿದ್ದೀನಿ. 11 ಬೆಳಗ್ಗೆ 8ರಿಂದ ಸಂಜೆ 5ವರೆಗೆ ಜಾನಪದ ಈ ವರ್ಷ ವಿಶೇಷ ಜಾನಪದ ನಾನು ಹೇಳಿದ್ದೀನಿ. ತಾಲೂಕಾ, ಜಿಲ್ಲಾ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಿಂದ ಎಲ್ಲ ತಂಡಗಳು ಬರ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಿಂದ, ತಾಲೂಕಾ, ಜಿಲ್ಲಾ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಿಂದ ತಂಡ ಬರ್ತಾ ಇದೆ. ರಾಯಚೂರಿನಿಂದ ಎರಡು ತಂಡ ಇದೆ. ಏನು ಹಗಲು ವೇಷ್, ಆಮೇಲೆ ಎರಡು ತಂಡ ಹಗಲು ವೇಷ್ ಮತ್ತು ವೀರಗಾಸೆ. ಶಹಾಪುರದಿಂದ ಚಿಕ್ಕ ಹಲಗೆ ತಂಡ, ಬರೂರಿನಿಂದ ಚರ್ಮ ವಾಜನ್, ಚರ್ಮವಾಜನು, ಚಿಟ್ಕಿ ಭಜನಿ, ಚಕ್ರಿ ಭಜನಿ, ಚಿಟ್ಕಿ ಭಜನಿ. ಅಮ್ಮ ಯಾಕೆ ಹೋಯ್ತಾ ಬರ್ರಿ.
ವಿಶ್ವ ಕ್ಯಾನ್ಸರ್ ದಿನಾಚರಣೆಯ ಅಂಗವಾಗಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ bidar ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಸರ್ವೇಕ್ಷಣಾ ಘಟಕ ಹಾಗೂ ಜಿಲ್ಲಾ ಎನ್ಸಿಡಿ ಕೋಶದ ವತಿಯಿಂದ ವಿಶಿಷ್ಟತೆಯಿಂದ ಏಕತೆಗೆ ಎಂಬ ಘೋಷ ವಾಕ್ಯದೊಂದಿಗೆ ಇಂದು ಬೃಹತ್ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಾಗೃತಿ ಜಾಥಾವು bidar ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಪ್ರಾರಂಭವಾಗಿ bidar ನಗರದ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ವೃತ್ತ, ಬ್ರಿಮ್ಸ್ ಆಸ್ಪತ್ರೆ ಮಾರ್ಗವಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ತಲುಪಿತು. ಜಾಥಾದಲ್ಲಿ ಬೀದರ್ನ ವಿವಿಧ ನರ್ಸಿಂಗ್ ಹಾಗೂ ಮೆಡಿಕಲ್ ಕಾಲೇಜಿನ 300ಕ್ಕೂ ಅಧಿಕ ಹೆಚ್ಚು ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿ ಜ್ಞಾನೇಶ್ವರ್ ನಿರ್ಗುಡೆ, ಜಗತ್ತಿನಲ್ಲಿ ಹೆಚ್ಚುತ್ತಿರುವ ಕ್ಯಾನ್ಸರ್ ರೋಗದ ಬಗ್ಗೆ ಜಾಗೃತಿ ಮೂಡಿಸಲು ಇಂದು bidar ನಗರದಲ್ಲಿ ಬೃಹತ್ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇತ್ತೀಚಿನ ದಿನಗಳಲ್ಲಿ ಯುವ ಸಮೂಹ ತಂಬಾಕು ಹಾಗೂ ಸಿಗರೆಟ್ ಸೇವನೆಯಿಂದ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗುತ್ತಿದ್ದಾರೆ. ಕ್ಯಾನ್ಸರ್ ರೋಗದ ಲಕ್ಷಣಗಳು ಕಂಡುಬಂದಾಗ ಕೂಡಲೇ ಸ್ಥಳೀಯ ಆಸ್ಪತ್ರೆಗೆ ತೆರಳುವ ಮೂಲಕ ಅದನ್ನು ತಡೆಗಟ್ಟಬಹುದು ಎಂದರು.
ಈಗಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀರಾ ಅಥವಾ ಮಾಧ್ಯಮದಲ್ಲೂ ಕೂಡ ತಾವು ಜನರಿಗೆ ಜಾಗೃತಿ ಮಾಡ್ತಾ ಇದ್ದೀರಾ. ಏನಂತಂದರೆ ಈ ವಾಯುಲಿ ಮಾಲಿನ್ಯ, ನಮ್ಮ ಊಟದಲ್ಲಿ ಮಾಲಿನ್ಯ, ವಾತಾವರಣ ಎಲ್ಲ ಮಾಲಿನ್ಯ ಆಗಿಬಿಟ್ಟಿದೆ. ಮತ್ತು ನಮ್ಮ ಜೀವನ ಶೈಲಿಯಲ್ಲೂ ಕೂಡ ಪಾಶ್ಚಾತ್ಯ ಇದರಲ್ಲಿ ಬದಲಾವಣೆ ಆಗಿಬಿಟ್ಟಿದೆ. ಈ ಎಲ್ಲ ಕಾರಣಗಳು ಎಲ್ಲನೇ ಸೇರ್ಕೊಂಡುಗಳು ಈ ಕ್ಯಾನ್ಸರನ್ನು ಜಾಸ್ತಿ ಬರ್ತಾ ಇದೆ. ಮತ್ತು ನಾವು ಏನು ಮಾದಕ ವಸ್ತುಗಳು, ಈ ನಾವು ಏನು ತಂಬಾಕು, ಸಿಗರೇಟ್ಸು, ಇವು ಸರಾಯಿಗಳು, ಮತ್ತು ನಾವು ಊಟದಲ್ಲಿ ಏನು ಪ್ಯಾಕ್ ಫುಡ್ಸು ಏನೋ ತಿಂತಾ ಇದ್ದೇವೆ, ಇದರಿಂದನ ಅಡಿಟಿವ್ಸ್ ಏನಾಗ್ತವೆ, ಇದರಿಂದ ಕ್ಯಾನ್ಸರ್ಸ್ಗಳ ಪ್ರಕರಣಗಳು ಸ್ವಲ್ಪ ಹೆಚ್ಚಿಗೆ ಬರ್ತಾ ಇದ್ದಾವೆ. ಸುಮಾರವಾಗಿ ನಾವು ಈಚಿನ ದಿನಗಳಲ್ಲಿ ನಾವು ಹೆಂಗೆಂಗೆ ಸ್ಟೂಡೆಂಟ್ಸಲ್ಲಿ ಹೆಂಗೆಂಗೆ ಜನರಲ್ಲಿ ಇವು ಬಾಯಿ ಕ್ಯಾನ್ಸರ್ಸು ಎಲ್ಲ ಬಂದಿದ್ದಾವೆ. ನಾವು ಇದ್ರ ಬಗ್ಗೆ ಸ್ವಲ್ಪ ಜಾಗೃತಿ ಆಗಬೇಕು. ತಾವು ಮಾಧ್ಯಮ ಮಿತ್ರರು ನಮಗೆ ಈ ಥರ ಜನರಲ್ಲಿ ಅರಿವು ಮೂಡಿಸಲಿಕ್ಕೆ ನಮಗೆ ಸಹಕಾರ ಮಾಡಬೇಕು. ಸೊ ಈ ಜನಜಾಗೃತಿಯಿಂದ ಅರ್ಲಿ ಡಿಟೆಕ್ಷನ್ ನಮಗೆ ಆಗೋಕ್ಕೆ ಸಹಾಯ ಆಗುತ್ತೆ. ಅರ್ಲಿ ಡಿಟೆಕ್ಷನ್ ಆದರೆ ಸೆಕೆಂಡ್ ಸ್ಟೇಜ್, ಥರ್ಡ್ ಸ್ಟೇಜ್ ನಾವು ಡಿಸಬಿಲಿಟಿನ ಪ್ರಿವೆಂಟ್ ಮಾಡ್ಬೋದು ಮತ್ತು ಅವರಿಗೆ ಉತ್ತಮ ಜೀವನ ನಡೆಸ್ಕೊಳ್ಳೋಕ್ಕೆ ನಾವು ಒಂದು ಸಹಕಾರ ಮಾಡೋಂಗಾಗುತ್ತೆ.
ಕರ್ನಾಟಕ ಜನಪದ ಪರಿಷತ್ತಿನ ಭಾಲ್ಕಿ ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷರಾದ ಆಶಾಬಾಯಿ ರಾಠೋಡ್ ಅವರು ರಾಜ್ಯ ಸರ್ಕಾರದ ಕರ್ನಾಟಕ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯ 2023ನೇ ಸಾಲಿನ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಆಶಾ ರಾಠೋಡ್ ಅವರು ಮಹಿಳಾ ಘಟಕದ ಮೂಲಕ ರಾಜ್ಯ ಸರ್ಕಾರ ಸಹಯೋಗದಲ್ಲಿ ಅನೇಕ ಉತ್ಸವ ಕಾರ್ಯಕ್ರಮಗಳು ಮಾಡುವುದರೊಂದಿಗೆ ಗೋವಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಜನಪದ ಉತ್ಸವ ಕಾರ್ಯಕ್ರಮ, ಛತ್ತೀಸ್ಗಢದ ರಾಯ್ಪುರ್ನಲ್ಲಿ ನಡೆದ ರಾಷ್ಟ್ರೀಯ ಬುಡಕಟ್ಟು ಉತ್ಸವ, ದೆಹಲಿಯಲ್ಲಿ ನಡೆದ ಲಂಬಾಣಿ ಉತ್ಸವದಲ್ಲಿ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ತಮ್ಮ ಲಂಬಾಣಿ ಕಲಾ ತಂಡವನ್ನು ತೆಗೆದುಕೊಂಡು ಹೋಗಿ ಅದ್ಭುತವಾದ ಕಾರ್ಯಕ್ರಮ ನೀಡುವುದರ ಜೊತೆಗೆ ಅನೇಕ ಮಹಿಳೆಯರಿಗೆ ಲಂಬಾಣಿ ಕಸೂತಿ ತರಬೇತಿ ನೀಡುವುದರ ಮೂಲಕ ಗಡಿ bidar ಜಿಲ್ಲೆಯ ಲಂಬಾಣಿ ಸಂಸ್ಕೃತಿ ಉಳಿಸುವ ಬೆಳೆಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಅವರ ಈ ಸೇವೆಯನ್ನು ಪರಿಗಣಿಸಿ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಲಾಗಿದೆ. ಪ್ರಶಸ್ತಿಯ ಮೊತ್ತ 25,000 ರೂಪಾಯಿ ನಗದು ಹಾಗೂ ಪ್ರಶಸ್ತಿ ಫಲಕವನ್ನು ಒಳಗೊಂಡಿದೆ. bidar ಜಿಲ್ಲೆಯ ಹುಮ್ನಾಬಾದ್ ಪಟ್ಟಣದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಆಯೋಜಿಸಿದ ರಥಸಪ್ತಮಿ ಸೂರ್ಯ ಜಯಂತಿ ನಿಮಿತ್ತ ಸಪ್ತಾಹ ಸಮಾರೋಪ ಸಮಾರಂಭದಲ್ಲಿ ಕಾಕಡಾರತಿ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ, ದೇವರಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ ಜರುಗಿತು. 12 ಅಡಿ ಎತ್ತರ ನಿರ್ಮಿಸಲಾದ ನೂತನವಾಗಿ ರಥದಲ್ಲಿ ವಿಶೇಷ ಅಲಂಕೃತದೊಂದಿಗೆ ಭವ್ಯ ಮೆರವಣಿಗೆ ಪಟ್ಟಣದ ಬಸವೇಶ್ವರ ವೃತ್ತ, ಬಾಲಾಜಿ ಮಂದಿರ, ವೀರಭದ್ರೇಶ್ವರ ರಸ್ತೆ ಮುಖಾಂತರ ಪ್ರಮುಖ ಮಾರ್ಗಗಳ ಮೂಲಕ ಸಂಚರಿಸಿ ದೇವಸ್ಥಾನ ತಲುಪಿತು. ದೇವಸ್ಥಾನದ ಮುಂಭಾಗ ಸೇರಿ ಸಹಸ್ರಾರು ಭಕ್ತರು ಭಕ್ತಿಯಿಂದ ಕುಣಿದು ಕುಪ್ಪಳಿಸಿದರು. ಈ ಮಧ್ಯೆ ಮೊಸರು ಕುಡಿಕೆ ಒಡೆಯುವ ಮೂಲಕ ದಿಂಡಿ ಮೆರವಣಿಗೆ ಸಂಪನ್ನಗೊಂಡಿತು. ನೆರೆದಿದ್ದ ಸರ್ವ ಭಕ್ತಾದಿಗಳಿಗೆ ಅನ್ನ ಸಮರ್ಪಣೆ ನಡೆಯಿತು. ಸಹಸ್ರಾರು ಭಕ್ತರು ಭಕ್ತಿ ಭಾವದಿಂದ ಭಾಗಿಯಾಗಿ ದೇವರ ಕೃಪೆಯನ್ನು ಪಡೆದರು. ಪ್ರತಿಯೊಬ್ಬ ಮಹಿಳೆಯು ಶಿಕ್ಷಣ ಪಡೆಯಬೇಕು, ಸ್ವಾವಲಂಬಿ ಆಗಬೇಕು, ಆರ್ಥಿಕ ಪ್ರಗತಿ ಸಾಧಿಸಬೇಕು ಎನ್ನುವ ಮಹತ್ತರ ಉದ್ದೇಶದಿಂದ ಕೇಂದ್ರ ಹಾಗೂ ರಾಜ್ಯದ ಸರ್ಕಾರಗಳು ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು bidar ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ತಿಳಿಸಿದ್ದಾರೆ. bidar ನಗರದಲ್ಲಿರುವ ಶಾಸಕರ ಕಚೇರಿಯಲ್ಲಿ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ bidar ದಕ್ಷಿಣ ಕ್ಷೇತ್ರದ ಮಹಿಳೆಯರಿಗೆ 2023-24ನೇ ಸಾಲಿನ ಉಚಿತ ಹೊಲಿಗೆ ಯಂತ್ರ ವಿತರಿಸಿ ಮಾತನಾಡಿದ ಅವರು, ಸರ್ಕಾರಗಳು ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನು ನೀಡುತ್ತಿದ್ದು ಮಹಿಳೆಯರು ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕು. ಹೊಲಿಗೆ ಯಂತ್ರದ ಕಸಬು ಎಂದಿಗೂ ಅವಶ್ಯಕವಾದದ್ದು. ಸ್ವ ಉದ್ಯೋಗದೊಂದಿಗೆ ಇತರರಿಗೂ ಉದ್ಯೋಗ ನೀಡಬಹುದಾದ ಉದ್ಯಮವಾಗಿದೆ. ಇದನ್ನು ಬೆಳೆಸಿಕೊಳ್ಳುವುದು ನಿಮ್ಮ ಕೈಯಲ್ಲಿದೆ ಎಂದರು.
ಇವಾಗಿದ್ದವು ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ bidar ರೌಂಡಪ್ಪಲ್ಲಿ. ನಮಸ್ಕಾರ.